ಹೊತ್ತು ನಾ ಬಂದೆ, ವರ ನೀಡು ಎನಗೆ ತಂದೆ, ನೀನೆ ಗತಿ ಎನಗೆ ಗುರುದೇವ.
ಮಹಾದ್ವಾರ. ನೋಡಿ, ಒಳಗೆ ನೋಡಿ.
ನಿನ್ನ ನಾಮ ಎನ್ನ ಮನದಲ್ಲಿ ತುಂಬಿ ಬಾಳನ್ನು ಬೆಳಗು ಎನ್ನುತ್ತಲೀ. ಓಂಕಾರನಾಥ ಸೋಮೇಶ, ಬಾಳೆಹೊನ್ನೂರಿನ ಪರಮೇಶ.
ನೋಡಿ, ಒಳಗೆ ನೋಡಿ.
ಓಂಕಾರನಾಥ ಸೋಮೇಶ, ಬಾಳೆಹೊನ್ನೂರಿನ ಪರಮೇಶ.
ರೇವತಿ ಕ್ಷೇತ್ರಕ್ಕೆ ಹೋಗೋಣ.
ನೋಡಿ, ಹೋಗೋಣ. ನೋಡಿ, ಹಳ್ಳು ನೋಡಿ, ಹೇಳಿ ತಳ ಆ ಕಡೆ ಹೋಗಂತೆ ನಡಿ. ನಮಸ್ಕಾರ ಸ್ನೇಹಿತರೆ, ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನೋಡಿ ಸ್ನೇಹಿತರೆ, ನಾನು ನಮ್ಮ ರೇವಣಸಿದ್ದ ಶ್ರೀ ratkal ಶ್ರೀ ರೇವಣಸಿದ್ದೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ನೋಡಿ, ಅವ್ನು ಚಾಕಿ ತಿಂತಾ ಇದ್ದಾನೆ. ಬೆಳಗ್ಗೆ ಬೆಳಗ್ಗೆ 11 ಗಂಟೆ ಆಗಿದೆ. ಹೋಗ್ತಾ ಇದೀವಿ ಟೂ ವೀಲರ್ ಮೇಲೆ. ನೋಡಿ, ರೋಡ್ ಖಾಲಿ ಇದೆ, ಖಾಲಿ ಇದೆ. ಇನ್ನೊಂದು 5-6 ಕಿಲೋಮೀಟರ್ ಇದೆ. ಹೋಗೋಣ ನಡೀರಿ, ಶ್ರೀ ರೇವಣಸಿದ್ದೇಶ್ವರ ದರ್ಶನ ಮಾಡೋಣ. ಹರಕೆ ಹೊತ್ತು ನಾ ಬಂದೆ, ವರ ನೀಡು ಎನಗೆ ತಂದೆ. ನಮಸ್ಕಾರ ಮಾಡಿ, ನಮಸ್ಕಾರ ಮಾಡಿ, ನಮಸ್ಕಾರ ಮಾಡಿ. ನಡೀರಿ ಹೋಗೋಣ.
ನೋಡಿ ಸ್ನೇಹಿತರೆ, ಮಹಾದ್ವಾರ ನೋಡಿ. ಇಲ್ಲಿಂದ ಒಳಗಡೆ ಹೋಗ್ಬೇಕು, 1 ಕಿಲೋಮೀಟರ್ ಇದೆ ಒಳಗಡೆ. ಬನ್ನಿ ಹೋಗೋಣ. ರೇವಗಿ ratkal ಶ್ರೀ ರೇವಣಸಿದ್ದೇಶ್ವರ ಪ್ರಸನ್ನ. ನೋಡಿ ಸ್ನೇಹಿತರೆ, ಇದು ಕಲ್ಯಾಣಿ. ನೋಡಿ, ಇಲ್ಲಿ ಕೈ ಕಾಲು ಮುಖ ತಗೋಬೇಕು, ಸ್ನಾನ ಮಾಡೋರು ಸ್ನಾನ ಮಾಡ್ತಾರೆ. ದೊಡ್ಡ ಕಲ್ಯಾಣಿ ಇದೆ, ಗುಂಡ ಅಂತಾರೆ. ನೋಡಿ, ನಮ್ಮ ರೇವಣಸಿದ್ದ ನಾನು ಕೈ ಕಾಲು ಮುಖ ತಗೊಂಡು ಸ್ವಲ್ಪ ನತ್ತಿದ ಮೇಲೆ ನೀರು ಹಾಕೊಂಡು ಹೋಗ್ತೀವಿ ಮೇಲ್ಗಡೆ. ಬನ್ನಿ ಹೋಗೋಣ. ನಡಿಯೋ ರೇವಣಸಿದ್ದ ಬಾಪ. ಹಾ, ನೋಡು ನೋಡೋ ರಜಾವಲಿ ಈ ಕಡೆ. ನೋಡಿ ಸ್ನೇಹಿತರೆ, ನೋಡಿ ಎಷ್ಟು ಚೆನ್ನಾಗಿದೆ ನೀರು, ಕಲ್ಯಾಣಿ ನೀರು ಸೂಪರ್. ಪವಿತ್ರವಾದ ಸ್ಥಳ. ಈ ಭಾಗದ ಆರಾಧ್ಯ ಶ್ರೀ ರೇವಣಸಿದ್ದೇಶ್ವರ ಪ್ರಸನ್ನ. ಹಳೆ ಕಲ್ಯಾಣಿ ಇದೆ, ಸೂಪರ್. ಯಾವಾಗ ಬರ್ತಾ ಇರ್ತೀವಿ ನಾವು. ಬನ್ನಿಯಪ್ಪ ಮೇಲೆ ಹೋಗೋಣ. ನೋಡಿಯಪ್ಪ ರೇವಣಸಿದ್ದ. ನೋಡಿ, ಫೈನಲಿ ಮಕ್ಕ ಎಲ್ಲ ತಗೊಂಡಿದೀವಿ ನಾವು. ಮಕ್ಕ ಎಲ್ಲ ತಗೊಂಡೆ ಮೇಲ್ಗಡೆ ಬರ್ತಾ ಇರೋದು. ಬಾಪ ರೇವಣಸಿದ್ದ. ಬನ್ನಿ. ನೋಡಿ, ಕಲ್ಯಾಣಿ ಪಕ್ಕದಲ್ಲೇ ಒಂದು ಶಿವಲಿಂಗ ಇದೆ. ಅಲ್ಲಿ ನಮಸ್ಕಾರ ಮಾಡ್ತೀವಿ. ವಿಭೂತಿ ಎಲ್ಲ ಹಚ್ಕೊಂಡು ಆ ಕಡೆ ಮೇಲ್ಗಡೆ ಹೋಗ್ತೀವಿ ಬೆಟ್ಟದ ಮೇಲೆ. ನೋಡಿ, ಕಾಣ್ತಾ ಇರ್ಬೋದು ನಿಮಗೆ. ಓಂ ನಮಃ ಶಿವಾಯ.
ಇವತ್ತೇ ಹಚ್ಕೋ, ಇವತ್ತೇ ತಗೋ.
ಕ್ಷೇತ್ರ ರೇವಗಿಯಲ್ಲಿ ಭಕ್ತರು ನೆರೆದಾರ ಇಲ್ಲಿ, ಶಕ್ತಿದಾತ ಶಿವ ಎನ್ನುತ್ತಲೇ.
ನೋಡ್ರಿ, ಕೊಂಡಿ ನಮಸ್ಕಾರ ಮಾಡಿ ಜಯ ಜಗತ್. ಅಲ್ಲಿ ತೆಳಗ್ ಲಿಂಗ ಮಾಡು.
ಜಯಕಾರ ಹಾಕುತ್ತ ಬಂದಾರ ನಿನ್ನ ಮಂದಿರವ
ಬರ್ರಿ.
ಗುಂಡದಲ್ಲಿ ಕೈ ಕಾಲು ಮುಖ ತಕೊಂಡು ಮೇಲ್ಗಡೆ ಬೆಟ್ಟದ ಮೇಲೆ ಬಂದಿದ್ದೀವಿ. ಈಗ ರೇವಣಸಿದ್ದೇಶ್ವರ ದರ್ಶನ ಮಾಡ್ತೀವಿ. ನಮ್ಮ ರೇವಣಸಿದ್ಧ ಬರ್ತಾವನೆ ನಡ್ಕೋತ ಬಾರ. ಬನ್ನಿ ಹೋಗೋಣ ಮೇಲ್ಗಡೆ. ರೇವಣಸಿದ್ಧ ಬಾಪ.
ಹರಕೆ ಹೊತ್ತು ನಾ ಬಂದೆ,
ಇಲ್ಲಿ ಮೇಲ್ಗಡೆ ಬರಬೇಕು. ನಂದಿ ಬಸವೇಶ್ವರ ಫಸ್ಟ್ ಸ್ಟಾರ್ಟ್. ಬಾರ, ನಮಸ್ಕಾರ ಮಾಡ.
ಗುರುದೇವ,
ಹಾ ಬಾ ಬಾ, ಮ್ಯಾಲ ಹೋಗಾರ ಬಾ ಜಾಜಿ ಬನ್ನಿ.
ನಿನ್ನ ನಾಮ ಎನ್ನ ಮನದಲ್ಲಿ ತುಂಬಿ ಬಾಳನ್ನು ಎನ್ನುತ್ತಲೇ.
ನಡಿ ನಡಿ ಮ್ಯಾಲ ನಡಿ. ನಡಿ ಮ್ಯಾಲ ಹೋಗಾರ ನಡಿ.
ಸೋಮೇಶ ಬಾಳೆಹೊನ್ನೂರಿನ ಪರಮೇಶ.
ನಡಿ ಯಾರು
ಓಂಕಾರನಾಥ ಸೋಮೇಶ ಬಾಳೆಹೊನ್ನೂರಿನ ಪರಮೇಶ.
ಅಲ್ಲೋಗ ನಡಿ ಬೇತ್ಯಾ.
ಕ್ಷೇತ್ರಕ್ಕೆ
ಬನ್ನಿ ಸ್ನೇಹಿತರೆ, ಹೋಗೋಣ ಒಳಗಡೆ. ಮಹಾದ್ವಾರ ನಡಿ, ಒಳಗ್ ನಡಿ. ನಡಿ ಒಳಗ್ ನಡಿ.
ನಾನು ಬಂದೆ, ಪಂಚಪೀಠವನ್ನು ಕಂಡೆ, ಶಿವಲಿಂಗ ರೂಪವನ ಕಂಡೆ. ಜಗ ಬೆಳಗಿದಂತ ಜಂಗಮನು ನೀನು, ಮುಕ್ತಿಯನ್ನು ನೀಡು ಎನ್ನುವೆನು.
ನಮಸ್ಕಾರ ಮೇಡಮ್ ಜೈ ಜೈ.
ಕಂದ ವೀರೇಶ ನಿನ ಕೂಸು ಬರೆದೆನು ಇಂದು ನುಡಿಲೇಸು.
ಕಂದ ವೀರೇಶ ನಿನ ಕೂಸು ಬರೆದೆನು ಇಂದು ನುಡಿಲೇಸು.
ರೇವಕ್ಕಿ ಕ್ಷೇತ್ರಕ್ಕೆ ಹೋಗೋಣ, ರೇವಣ ಸಿದ್ಧಗೆ ನಮಿಸೋಣ. ಯಾತ್ರೆಯ ನಾವು ಮಾಡೋಣ, ಭಕ್ತಿಲೆ ನಾವು ಭಜಿಸೋಣ.
ಯಾತ್ರೆಯ ನಾವು ಮಾಡೋಣ.
ಬಿದ್ದಿ ಹಳ್ಳು.
ಹಾ, ಟೆಂಗ್ ಹೊಡ್ಯಾರ ಬಜ ಕೈ ಕೈ ತೆಗ ಈಗ ತಗೋ. ನಡಿ ಹೋಗೋಣ ನಡಿ. ಹಳ್ಳು ನಡಿ, ಇಳಿ ತಳ ಆ ಕಡೆ ಹೋಗಾರ್ದ ನಡಿ. ನಡಿ ಹೋಗೋಣ ನಡಿ. ಹಳ್ಳು ನಡಿ, ಇಳಿ ತಳ ಆ ಕಡೆ ಹೋಗಾರ್ದ ನಡಿ. ಸ್ನೇಹಿತರೆ, ಫೈನಲಿ ಟ್ಯಾಂಕ್ ಹೊಡೆದ್ವಿ, ದರ್ಶನ ಮಾಡಿ ಹೊರಗಡೆ ಬಂದಾಯ್ತು. ಓಡ್ಬೇಡ, ಹಳ್ಳು ನಡಿ. ನೋಡಿ ಸ್ನೇಹಿತರೆ, ಫೈನಲಿ ದರ್ಶನ ಆಯ್ತು. ಈ ಕಡೆ ಬಾ, ಈ ಕಡೆ. ನಡಿ.
ನೋಡಿ ಸ್ನೇಹಿತರೆ, ಫೈನಲಿ ನಮ್ಮ ರೇವಣಸಿದ್ಧ ನಾನು ಬೈಕ್ ಮೇಲೆ ಹೋಗ್ತಾ ಇದ್ದೀವಿ. ನಡಿಯಪ್ಪ ರೇವಣಸಿದ್ಧ, ದರ್ಶನ ಆಯ್ತು, ನಡೀರಿ ಹೋಗೋಣ. ಟಂಟಣೆ ಏನಪ್ಪ ಇದು ನೋಡಿ, ಬೆಟ್ಟದ ಮೇಲಿಂದ ಬೈಕ್ ತೊಗೊಂಡು ಬರ್ತಾ ಇದೀವಿ ನಾವು ಇಬ್ರು.
ನೋಡು.
ಒಂದು ಲೈಕ್ ಮಾಡಬೇಕು ಪ್ಲೀಸ್.